ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಲಾವಣ್ಯ. ಬಳ್ಳಾರಿಯಲ್ಲಿ ಇದೀಗ ಜನವರಿ ಒಂದರಂದು ಬ್ಯಾನರ್ ಗಲಾಟೆ ಆಗಿತ್ತು. ಆ ಗಲಾಟೆ ಮಾಸುವ ಮುನ್ನವೇ ಇದೀಗ ಮತ್ತೊಂದು ಬೆಂಕಿ ಸ್ಫೋಟ ಘಟನೆ ನಡೆದಿದೆ. ಈಗ ರೆಡ್ಡಿ ವರ್ಸಸ್ ರೆಡ್ಡಿ ಅನ್ನುವ ಹಾಗೆ ಆಗಿದೆ. ಏನೆಲ್ಲ ಅಪ್ಡೇಟ್ಸ್ ಇದೆ ಲಾವಣ್ಯ?
ಸುರಭಿ, ನೀವು ಹೇಳ್ದಂಗೆ ಏನು ಜನವರಿ ಒಂದನೇ ತಾರೀಕು ಬಳ್ಳಾರಿಯಲ್ಲಿ ಎಲ್ರಿಗೂ ಗೊತ್ತಿರುವ ವಿಚಾರವೇ, ಬ್ಯಾನರ್ ಗಲಾಟೆಗೆ ಇಡೀ ಬಳ್ಳಾರಿಯೇ ಅಕ್ಷರ ಸಹ ಕುದಿ ಹೋಗಿತ್ತು. ಈಗ ಆ ಘಟನೆ ಮಾಸುವ ಮುನ್ನವೇ ಏನು ಗಾಲಿ ಜನಾರ್ದನ್ ರೆಡ್ಡಿ ಅವರ ಮಾಡೆಲ್ ಹೌಸ್ ಏನು ಅಂತ ಕರೀತಾರೆ, ಅದು ನಿನ್ನೆ ಆ ಬೆಂಕಿಗೆ ಒಳಗಾಗಿರುವಂತದ್ದು. ಇನ್ನ ಮಾಹಿತಿ ಪ್ರಕಾರ ಏನಿದೆ ಅಂತ ಅಂದ್ರೆ, ಆ ನಾರಾ ಭರತ್ ರೆಡ್ಡಿ ಅವರು ಏನಿದ್ದಾರೆ ಅವ್ರ ಕಡೆಯವರೇ ಈ ಘಟನೆಗೆ ಕಾರಣ ಎಂಬುದನ್ನ ಆ ಏನು ಗಾಲಿ ಜನಾರ್ದನ ರೆಡ್ಡಿ ಅವರ ಸಹೋದರ ಸೋಮಶೇಖರ್ ರೆಡ್ಡಿ ಅವರೇ ನಿನ್ನೆ ಮಾಹಿತಿಯನ್ನ ನೀಡಿರುವಂತದ್ದು. ಏನು ಬ್ಯಾನರ್ ಗಲಾಟೆ ವಿಚಾರವಾಗಿ ಏನಾಗಿತ್ತು ಅದು ಇಲ್ಲಿ ಆ ಈ ಘಟನೆ ಮಾಸುವ ಮುನ್ನ ಅದೊಂದು ಘಟನೆ ನಡೆದಿರುವಂತದ್ದು. ಎಲ್ಲೋ ಒಂದ್ ರೀತಿ ಕಾಂಗ್ರೆಸ್ ನಾಯಕರೇ ಈ ಘಟನೆಗೆ ಕಾರಣ ಎಂಬುದು ಇಲ್ಲಿ ಎದ್ದು ಕಾಣಿಸ್ತಾ ಇರುವಂತದ್ದು. ಇನ್ನ ನಿನ್ನೆ ಏನು ಅಧಿವೇಶನ ಇತ್ತು, ಅಲ್ಲಿ ಜನಾರ್ದನ್ ರೆಡ್ಡಿ ಅವರು ಕೂಡ ಭಾಗಿಯಾಗಿದ್ರು. ವಿಧಾನ ಅಧಿವೇಶನ ನಡೀತಾ ಇದೆ, ಅಲ್ಲಿ ಭಾಗಿಯಾಗಿದ್ದಂತಹ ಸಂದರ್ಭದಲ್ಲಿ ಈ ಕೃತ್ಯ ಎಸಗಿರುವಂತದ್ದು. ಮಾಡೆಲ್ ಹೌಸ್ ಜನಾರ್ದನ ರೆಡ್ಡಿ ಅವರ ಪತ್ನಿಗೆ ಸೇರಿರುವುದು ಎಂಬುದು ಗೊತ್ತಾಗಿರುವಂತದ್ದು. ಇನ್ನ ನಿನ್ನೆ ಆ ಸಂಜೆ ಆರು ಮೂವತ್ತರ ಸುಮಾರಿಗೆ ಈ ಘಟನೆ ನಡೆದಿರುವಂತದ್ದು. ಘಟನೆಯಲ್ಲಿ ಪೆಟ್ರೋಲ್ ಹಾಗೂ ಡೀಸೆಲ್ ಅನ್ನ ಬಳಸಿ ಆ ಮನೆಗೆ ಬೆಂಕಿಯನ್ನ ಹಚ್ಚಲಾಗಿದೆ ಎಂಬ ಮಾಹಿತಿ ಕೂಡ ಲಭ್ಯ ಆಗಿದೆ.
ಲಾವಣ್ಯ, ನಾನು ಹೋಲ್ಡಲ್ಲಿರಿ, ನಿಮ್ಮನ್ನ ಮತ್ತೆ ನಾನು ಸಂಪರ್ಕ ಮಾಡ್ತೀನಿ.
ಸುರಭಿ,
ಇದೀಗ ಮತ್ತೊಂದು ಅಪ್ಡೇಟ್ ಬರ್ತಾ ಇದೆ. ಮಾಡೆಲ್ ಹೌಸ್ಗೆ ಬೆಂಕಿ ಹಚ್ಚಿರುವ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಒಂದು ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಗಾಲಿ ರೆಡ್ಡಿ ಜನ ರೆಡ್ಡಿಗೆ ಸೇರಿದ ಮಾಡೆಲ್ ಹೌಸ್ಗೆ ಬೆಂಕಿ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಆರು ಅಪ್ರಾಪ್ತರು ಸೇರಿ ಎಂಟು ಜನರನ್ನು ಇದೀಗ ಬಳ್ಳಾರಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಬಳ್ಳಾರಿ ಕೌಲ್ ಬಜಾರ್ನ ಎಂಟು ಜನರನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ ಪೊಲೀಸರು. ರೀಲ್ಸ್ ಮಾಡಲು ಹೋಗಿ ಮಾಡೆಲ್ ಹೌಸ್ಗೆ ಬೆಂಕಿ ಹಚ್ಚಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಬೆಂಕಿ ಪ್ರಕರಣದ ಬಗ್ಗೆ ಪೊಲೀಸು ಮೂಲಗಳಿಂದ ಜನತಾ ಟಿವಿಗೆ ಮಾಹಿತಿ ಲಭ್ಯವಾಗಿದೆ. ಮಾಡೆಲ್ ಹೌಸ್ಗೆ ಬೆಂಕಿ ಹಚ್ಚಿರುವ ಕೇಸ್ಗೆ ಈಗ ಬಹಳ ಟ್ವಿಸ್ಟ್ ಸಿಗ್ತಾ ಇದೆ. ಇಷ್ಟೋ ತನಕ ಯಾರಿದು ಮಾಡಿರಬಹುದು ಅನ್ನುವ ಪ್ರಶ್ನೆ ಮೂಡ್ತಾ ಇತ್ತು. ಯಾಕಂದ್ರೆ ಬಿಜೆಪಿ ಅವರು ಕಾಂಗ್ರೆಸ್ಗೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಿದ್ರು, ಕಾಂಗ್ರೆಸ್ ಅವರು ಬಿಜೆಪಿ ಮೇಲೆ ಆರೋಪ ಮಾಡ್ತಿದ್ರು. ಒಂದ್ ರೀತಿಯಾಗಿ ರೆಡ್ಡಿ ವರ್ಸಸ್ ರೆಡ್ಡಿ ಅನ್ನುವ ಹಾಗೆ ಆಗಿತ್ತು. ಆದ್ರೆ ಇದೀಗ ಈ ವಿಚಾರಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಪೊಲೀಸರು ಇದೀಗ ಎಂಟು ಜನರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಹಾಗೆ ಈ ಬಗ್ಗೆ ನಮ್ಮ ಪ್ರತಿನಿಧಿ ಮತ್ತೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಲಾವಣ್ಯ, ಈಗ ಸಿಗ್ತಿರುವ ಅಪ್ಡೇಟ್ಸ್ ಏನಂದ್ರೆ ಈಗಾಗ್ಲೇ ಪೊಲೀಸರು ಎಂಟು ಜನರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ರೀಲ್ಸ್ ಮಾಡಲು ಹೋಗಿ ಈ ರೀತಿ ಆಗಿದೆ, ಅಂದ್ರೆ ಬೆಂಕಿ ಸ್ಫೋಟ ಆಗಿದೆ ಅಂತ ಶಂಕೆ ವ್ಯಕ್ತವಾಗ್ತಿದೆ. ಏನೆಲ್ಲ ಅಪ್ಡೇಟ್ಸ್ ಇದೆ ಲಾವಣ್ಯ?
ಹಾ ಸುರಭಿ, ಏನು ನಿನ್ನೆ ಸೋಮಶೇಖರ್ ರೆಡ್ಡಿ ಅವರು ಮಾತನಾಡುತ್ತಾ ಹೇಳ್ತಾ ಇದ್ರು, ಇದೆಲ್ಲ ಕಾಂಗ್ರೆಸ್ನ ಕೈವಾಡವಿದೆ, ಕಾಂಗ್ರೆಸ್ ಅವರೇ ಈ ರೀತಿಯ ಘಟನೆಯನ್ನ ಮಾಡಿದ್ದಾರೆ ಎಂಬಂತೆ ಅವರು ಆರೋಪವನ್ನ ಮಾಡುವಾಗೇನೆ ಹೆಚ್ಚಿನ ತನಿಖೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ರೀಲ್ಸ್ಗಾಗಿ ಈ ರೀತಿಯ ಮಾಡ್ಲಾಗಿದೆ ಎಂಬುದು ಕೂಡ ಇಲ್ಲಿ ವ್ಯಕ್ತವಾಗ್ತಿರುವಂತದ್ದು. ಹಾಗೆ ಇಲ್ಲಿ ಆ ಏನು ಐದು ಜನ ಅಪ್ರಾಪ್ತ ಬಾಲಕರು ಸೇರಿ ಈ ಘಟನೆಯಲ್ಲಿ ಒಳಗೊಂಡಿದ್ದಾರೆ. ಈಗಾಗಲೇ ಬಳ್ಳಾರಿಯ ಪೊಲೀಸರು ಏನು ತನಿಖೆಯನ್ನ ಚುರುಕುಗೊಂಡು ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ ಎಂಟು ಜನರನ್ನ ಬಳ್ಳಾರಿ ಪೊಲೀಸರು ಬಂಧಿಸಿರುವಂತದ್ದು. ರೀಲ್ಸ್ ಹುಚ್ಚಾಟಕ್ಕೆ ಹೋಗಿ ಆ ಮನೆಯಲ್ಲಿ ಬೆಂಕಿಯನ್ನ ಹಚ್ಚಲಾಗಿದೆ ಎಂಬುದು ಕೂಡ ಇನ್ನ ವ್ಯಕ್ತವಾಗಿರುವಂತದ್ದು. ಇನ್ನು ನಿನ್ನೆ ಕೂಡ ಅಲ್ಲಿನ ಡಿ ಸಿ ಸುಮನಾ ಪನ್ನೇಕರ್ ಅವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದಾಗ ಮಾತನಾಡ್ತಾ ಕೂಡ ಹೇಳಿದ್ದಾರೆ, ಹೆಚ್ಚಿನ ತನಿಖೆ ಆಗ್ಬೇಕು ಇದ್ರ ಬಗ್ಗೆ. ಇನ್ನ ಬಳ್ಳಾರಿಯಲ್ಲಿ ಏನು ರೆಡ್ಡಿ ವರ್ಸಸ್ ರೆಡ್ಡಿ ಕಾಳಗ ನಡೀತಾ ಇದೆ. ಜನವರಿ ಒಂದನೇ ತಾರೀಕು ವರ್ಷದ ಆರಂಭದಿಂದಲೂ ಕೂಡ ಈಗ ಆ ಅವರ ಮಾಡೆಲ್ ಮನೆಗೆ ಬೆಂಕಿ ಹಚ್ಚುವ ಸಂದರ್ಭ ಕೂಡ ಈಗ ಎದುರಾಗಿರುವಂತದ್ದು. ಇನ್ನ ತನಿಖೆ ಮುಂದೆ ಆಗ್ತಾ ಏನೆಲ್ಲ ಆಗುತ್ತೆ ಎಂಬುದನ್ನ ಕಾದ್ ನೋಡ್ಬೇಕಾಗಿದೆ. ಈಗ ಏನು ಆ ಎಂಟು ಜನರನ್ನ ಬಂಧಿಸಲಾಗಿದೆ, ಅವರ ತನಿಖೆಯನ್ನ ಇನ್ನೂ ಕೂಡ ಪೊಲೀಸರು ಚುರುಕುಗೊಳಿಸ್ತಾರೆ. ಆ ಬಳಿಕ ಏನೆಲ್ಲ ಆಗುತ್ತೆ ಎಂಬುದನ್ನ ಕಾದ್ ನೋಡ್ಬೇಕಾಗಿದೆ.
ಧನ್ಯವಾದಗಳು ಲಾವಣ್ಯ ನಿಮ್ಮ ಮಾಹಿತಿಗಾಗಿ.